ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಮರುಸಿಂಚನ ಕಾರ್ಯಕ್ರಮದ ಒಂದು ಎಂಡ್ಲೈನ್ ಅಸೆಸ್ಮೆಂಟ್ ಲಿಂಕ್ ಈಗಾಗಲೇ ಎಲ್ಲರಿಗೂ ರೀಚ್ ಆಗಿದೆ. ಸೊ ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಎಂಡ್ಲೈನ್ ಅಸೆಸ್ಮೆಂಟನ್ನು ಒಂದು ಮಾಹಿತಿಯನ್ನು ಯಾವ ರೀತಿ ಎಂಟ್ರಿ ಮಾಡಬೇಕು, ಸೊ ಈ ಒಂದು ವಿಡಿಯೋದಲ್ಲಿ ಚರ್ಚೆಯನ್ನು ಮಾಡ್ತೇವೆ. ನಿಮಗೀಗಾಗಲೇ ಎರಡು ಲಿಂಕ್ ರೀಚ್ ಆಗಿರುತ್ತೆ. ಒಂದು ಆರು ಮತ್ತು ಏಳನೇ ತರಗತಿಯ ಒಂದು ಎಂಡ್ಲೈನ್ ಅಸೆಸ್ಮೆಂಟ್ಗೆ ಒಂದು ಲಿಂಕ್ ಪ್ರತ್ಯೇಕವಾಗಿದೆ. ಇನ್ನು ಒಂಬತ್ತನೇ ಮತ್ತು ಎಂಟು ಮತ್ತು ಒಂಬತ್ತನೇ ತರಗತಿಗೆ, ಸೊ ಈ ಒಂದು ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ಎಂಡ್ಲೈನ್ ಅಸೆಸ್ಮೆಂಟ್ಗೆ ಪ್ರತ್ಯೇಕವಾದ ಲಿಂಕ್ ಇದೆ. ಸೊ ಆತ್ಮೀಯ ಸ್ನೇಹಿತರೆ, ಈ ಒಂದು ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಾವು ಕೊಟ್ಟಿರ್ತೇವೆ, ಅದನ್ನು ಬಳಸ್ಕೋಬೋದು. ಸೊ ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಎಂಡ್ಲೈನ್ ಅಸೆಸ್ಮೆಂಟನ್ನು ಯಾವ ರೀತಿ ಮಾಡಬೇಕು, ಸೊ ಒಟ್ಟಾರೆಯಾಗಿ ಎರಡು ಮೆಥಡ್ ಇದೆ. ನಾನು ಎರಡು ಮೆಥಡನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾವ ಮೆಥಡ್ ನಿಮಗೆ ಈಸಿ ಆಗುತ್ತೆ ಅಥವಾ ಯಾವ ಮೆಥಡ್ ನಿಮಗೆ ಅನುಕೂಲ ಆಗುತ್ತೆ, ಸೊ ಆ ಒಂದು ಮೆಥಡನ್ನು ನೀವು ಫಾಲೋ ಮಾಡ್ಬೋದು. ಸೊ ಆತ್ಮೀಯ ಸ್ನೇಹಿತರೆ, ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಎಂಡ್ಲೈನ್ ಅಸೆಸ್ಮೆಂಟ್ ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯ ಒಂದು ಸ್ಕ್ರೀನ್ ಇಲ್ಲಿ ಓಪನ್ ಆಗುತ್ತೆ. ನೀವು ಎರಡು ಅಸೆಸ್ಮೆಂಟ್ ಯಾವ ಪ್ರಕಾರ ಮಾಡ್ಬೋದು ಅಂದರೆ, ಎಕ್ಸಾಂಪಲ್ ಆಗಿ ನಿಮ್ಮ ಶಾಲೆಯಲ್ಲಿ ಒಂದು ಫಿಫ್ಟಿ ಸ್ಟೂಡೆಂಟ್ಸ್ ಇದ್ದಾರೆ, ಒಂದು ಫೈವ್ ಟೀಚರ್ಸ್ ಇದ್ದೀರಿ. ಓಕೆ, ಎಷ್ಟು ಸ್ಟೂಡೆಂಟ್ ಇದ್ದಾರೆ? ಫಿಫ್ಟಿ ಸ್ಟೂಡೆಂಟ್ ಇದ್ದಾರೆ, ಫೈವ್ ಟೀಚರ್ಸ್ ಇದ್ದೀರಿ ಅಂದರೆ ನೀವೇನು ಮಾಡಬೇಕು, ಪ್ರತಿ ಒಬ್ಬ ಟೀಚರ್ಸ್ ಕೂಡ ಆ ಹತ್ತು ಹತ್ತು ವಿದ್ಯಾರ್ಥಿಗಳ ಅಂದರೆ ಹತ್ತು ವಿದ್ಯಾರ್ಥಿಗಳ ಐದು ವಿಷಯಕ್ಕೆ ಸಂಬಂಧಿಸಿದಂತಹ ಒಂದು ಬುಕ್ಲೆಟ್ಸ್ಗಳನ್ನು ನಾವು ಅರೇಂಜ್ ಮಾಡ್ಕೋಬೇಕು. ಎಕ್ಸಾಂಪಲ್ ಆಗಿ ಸ್ಟೂಡೆಂಟ್ ನಂಬರ್ ಒನ್ ನೈತಿಕ್ ಅಂತ ಇದ್ದಾನೆ. ಸೊ ಸ್ಟೂಡೆಂಟ್ ನಂಬರ್ ಒನ್ ನೈತಿಕ್ ಅಂತ ಇದ್ದಾಗ ಆ ನೈತಿಕನಿಗೆ ಸಂಬಂಧಿಸಿದಂಥ ಐದು ವಿಷಯದ ಎಂಡ್ಲೈನ್ ಅಸೆಸ್ಮೆಂಟ್ ಬುಕ್ಲೆಟನ್ನು ಒಂದು ಕಡೆ ಇಟ್ಕೊಳ್ಬೇಕು. ಸೊ ಎರಡನೇ ಸ್ಟೂಡೆಂಟು ಖುಷಿ ಅಂತ ಇದ್ದಾಳೆ. ಸೊ ಖುಷಿ ಎಂಬ ಸ್ಟೂಡೆಂಟಿನ ಒಂದು ಆರು ಐದು ವಿಷಯದ ಒಂದು ಎಂಡ್ಲೈನ್ ಅಸೆಸ್ಮೆಂಟ್ ಬುಕ್ಲೆಟ್ಸ್ ಇಟ್ಕೋಬೇಕು. ಇನ್ನು ರಾಜೇಶ್ವರಿ ಎಂಬ ಒಂದು ಸ್ಟೂಡೆಂಟ್ ಇದ್ದಾಳೆ, ಆ ಒಂದು ಸ್ಟೂಡೆಂಟಿನ ಆರು ವಿಷಯಕ್ಕೆ ಸಂಬಂಧಿಸಿದಂಥ ಬುಕ್ಲೆಟ್ಸ್ಗಳನ್ನು ಜೋಡಿಸಿಟ್ಕೊಳ್ಬೇಕು. ಸೊ ಯಾಕಂದರೆ ಈಗಾಗಲೇ ನಾವು ಎಕ್ಸಾಮ್ಸನ್ನು ತೆಗೆದುಕೊಂಡಿರ್ತೀವಿ, ವಿಷಯವಾರು ನಮ್ಮ ಹತ್ರ ಆ ಬುಕ್ಲೆಟ್ಸಿನ ಬಂಡಲ್ ಇರ್ತದೆ. ಬಟ್ ಈಗ ನಾವು ಸಾರ್ಟ್ ಯಾವ ರೀತಿ ಮಾಡಬೇಕು ಅಂದರೆ, ಒಬ್ಬ ವಿದ್ಯಾರ್ಥಿಯ ಐದು ವಿಷಯದ ಬುಕ್ಲೆಟ್ಸ್ಗಳು ನಾವು ಎಂಟ್ರಿ ಮೇನ್ ಮಾಡಬೇಕಾಗಿದೆ. ಅಷ್ಟು ಏನು ಮಾಡಬೇಕು, ನಾವೇನು ಮಾಡಬೇಕಾಗತ್ತೆ, ಒಂದು ಕಡೆ ನಾವು ಇಟ್ಕೊಳ್ಬೇಕಾಗತ್ತೆ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಆರುನೂ ಆರು ಮತ್ತು ಏಳನೇ ತರಗತಿ ಬಂದಾಗ ಇಲ್ಲಿ ನಮಗೆ ಗಣಿತ, ವಿಜ್ಞಾನ, ಇಂಗ್ಲೀಷು, ಸಮಾಜ ವಿಜ್ಞಾನ, ಕನ್ನಡ. ಸೊ ಒಟ್ಟಾರೆಯಾಗಿ ನಮಗೆ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ವಿಷಯಗಳು ಇಲ್ಲಿ ಬರ್ತದೆ. ಆರು ಮತ್ತು ಎಂಟು ಒಂಬತ್ತಕ್ಕೆ ಕೂಡ ಇಲ್ಲಿ ಐದು ವಿಷಯಗಳು ಇಲ್ಲಿ ಬರ್ತವೆ. ಸೊ ಈ ರೀತಿ ಬುಕ್ಲೆಟನ್ನು ಅರೇಂಜ್ ಮಾಡಬೇಕು. ಅರೇಂಜ್ ಮಾಡಿಕೊಂಡು ಒಬ್ಬ ಶಿಕ್ಷಕನು ಆ ಒಬ್ಬ ವಿದ್ಯಾರ್ಥಿಗೆ ಸಂಬಂಧಿಸಿದಂಥ ಐದು ವಿಷಯಗಳ ಎಂಡ್ಲೈನ್ ಅಸೆಸ್ಮೆಂಟಿನ ಸಂಬಂಧಿಸಿದಂಥ ಮಾಹಿತಿಯನ್ನು ಅಳವಡಿಸಬೇಕು. ಇದು ಒಂದು ಮೆಥಡು. ಸೊ ಎರಡನೇ ಮೆಥಡ್ ಏನಿದೆ ಅಂದರೆ, ಇಲ್ಲಿ ನಿಮ್ಮ ಶಾಲೆಯಲ್ಲಿ ನಾವೇನು ಮಾಡಬೇಕು, ಒಂದೇ ಒಂದು ಸಿಸ್ಟಮನ್ನು ಯೂಸ್ ಮಾಡಬೇಕು. ಆ ಒಂದು ಸಿಸ್ಟಮ್ನಲ್ಲಿ ಗೂಗಲ್ ಕ್ರೋಮನ್ನು ಓಪನ್ ಮಾಡಿ ಅದರಲ್ಲಿ ಈ ಲಿಂಕನ್ನು ಓಪನ್ ಮಾಡಿ ಏನು ಮಾಡಬೇಕು, ಪ್ರತಿಯೊಬ್ಬ ಶಿಕ್ಷಕರು ತಮ್ಮ ತಮ್ಮ ವಿಷಯಕ್ಕೆ ಸಂಬಂಧಿಸಿದಂತಹ ಒಂದು ಎಂಡ್ಲೈನ್ ಅಸೆಸ್ಮೆಂಟ್ ಮಾಹಿತಿಯನ್ನು ನಾವು ಇಲ್ಲಿ ಹಾಕ್ಬೋದು. ಸೊ ಯಾವ ರೀತಿ ಹಾಕಬೇಕು, ಪ್ರಥಮವಾಗಿ ಫಸ್ಟ್ ಟೀಚರ್ ಎಂಟ್ರಿ ಮಾಡುವಾಗ ಏನೆಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಬೇಕು. ತದನಂತರ ಎಕ್ಸಾಂಪಲಾಗಿ ನಾನು ಸೈನ್ಸ್ ಟೀಚರ್ ಇದ್ದೀನಿ. ಸೊ ಸೈನ್ಸ್ ಟೀಚರ್ ಇದ್ದಾಗ ಫಸ್ಟ್ ನಾನೇ ಎಂಟ್ರಿ ಮಾಡ್ತಾಯಿದ್ದೀನಿ. ಎಂಟನೇ ತರಗತಿಗೆ ಸಂಬಂಧಿಸಿದಂತೆ ಅಥವಾ ಏಳನೇ ತರಗತಿಗೆ ಸಂಬಂಧಿಸಿದಂತೆ ಫಸ್ಟ್ ನಾನೇ ಎಂಟ್ರಿ ಮಾಡ್ತಾಯಿದ್ದೀನಿ. ನಾನು ಏನೆಲ್ಲ ಮಾಹಿತಿ ಎಂಟ್ರಿ ಮಾಡಬೇಕು. ಇನ್ನು ಅದಾದ ನಂತರ ನೆಕ್ಸ್ಟ್ ಬರುವಂಥ ಶಿಕ್ಷಕರು ಮಾಹಿತಿ ತಮ್ಮ ಒಂದು ಎಂಡ್ಲೈನ್ ಅಸೆಸ್ಮೆಂಟ್ ತಮ್ಮ ವಿಷಯಕ್ಕೆ ಸಂಬಂಧಿಸಿದಂಥ ಮಾಹಿತಿ ಎಂಟ್ರಿ ಮಾಡುವಾಗ ಅವರು ಯಾವ ರೀತಿ ಅದನ್ನು ಎಂಟ್ರಿ ಮಾಡಬೇಕು. ಸೊ ಈ ರೀತಿ ಒಂದಿಷ್ಟು ಚರ್ಚೆಯನ್ನು ಮಾಡ್ತೀವಿ. ಸೊ ಇಲ್ಲಿ ಫಸ್ಟ್ ಆಫ್ ಆಲ್ ಈಗ ಒಬ್ಬೇ ಒಬ್ಬರೇ ಶಿಕ್ಷಕರು ಐದು ವಿಷಯಗಳನ್ನು ಎಂಟ್ರಿ ಮಾಡಬೇಕಾದಾಗ ಏನು ಮಾಡಬೇಕು? First of all school details ಇದೆ. ಇಲ್ಲಿ ಜಿಲ್ಲೆಯನ್ನು ನೀವು ಸೆಲೆಕ್ಟ್ ಮಾಡಿ. ಎಕ್ಸಾಂಪಲ್ ಆಗಿ ನಾನು ಇಲ್ಲಿ ಚಾಮರಾಜನಗರ ಅಂತ ಸೆಲೆಕ್ಟ್ ಮಾಡಿರ್ತೀನಿ. ಅಲ್ಲಿ ಬ್ಲಾಕನ್ನು ಸೆಲೆಕ್ಟ್ ಮಾಡಿ, ಅಲ್ಲಿ ಚಾಮರಾಜನಗರಕ್ಕೆ ಸಂಬಂಧಿಸಿದಂಥ ಬ್ಲಾಕ್ಸ್ಗಳು ಬರ್ತದೆ. ಇಲ್ಲಿ ಗುಂಡ್ಲುಪೇಟೆಯನ್ನು ಸೆಲೆಕ್ಟ್ ಮಾಡ್ತೀನಿ. ಆಮೇಲೆ ಆ ಶಾಲೆ ಹೆಸರು ಅಂತ ಬಂದಾಗ ಗುಂಡ್ಲುಪೇಟೆ ಅಡಿಯಲ್ಲಿ ಬರುವಂಥ ಎಲ್ಲ ಶಾಲೆಗಳ ಹೆಸರು ಬರ್ತದೆ. ನಾನು ಒಂದು ಶಾಲೆಯನ್ನು ಸೆಲೆಕ್ಟ್ ಮಾಡಿದಾಗ ಅಲ್ಲಿ ಆಟೋಮೆಟಿಕ್ ಆಗಿ ಒಂದು ಯು ಡ್ಯಾಸ್ ಕೋಡ್ ಕೂಡ ಇಲ್ಲಿ ಫೆಚ್ ಆಗುತ್ತೆ. ಸೊ ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಎರಡನೇ ಹಂತದಲ್ಲಿ ಏನು ಬರ್ತದೆ, ಇದು ಏನು ಫಸ್ಟ್ ಆಫ್ ಆಲ್ ಆರು ವಿಷಯಗಳನ್ನೇ ಐದು ವಿಷಯಗಳನ್ನೇ ಎಂಟ್ರಿ ಮಾಡ್ತಿರುವಂಥ ಶಿಕ್ಷಕರಿರ್ಬೋದು, ಅಥವಾ ಇಂಡಿವಿಜುವಲ್ ತಮ್ಮ ತಮ್ಮ ವಿಷಯವನ್ನೇ ಎಂಟ್ರಿ ಮಾಡ್ತಿರುವಂಥ ಪ್ರಥಮ ಶಿಕ್ಷಕ ಫಸ್ಟ್ ಟೀಚರ್ ಏನು ಎಂಟ್ರಿ ಮಾಡ್ತಿರ್ತಾನೆ, ಸೊ ಸ್ಕೂಲ್ ಡೀಟೇಲ್ಸನ್ನು ಎಂಟ್ರಿ ಮಾಡಬೇಕು. ಆಮೇಲೆ ಇಲ್ಲಿ ಸ್ಟೂಡೆಂಟ್ ಡೀಟೇಲ್ಸ್ ಇದೆ. ಈ ಒಂದು ಎಕ್ಸಾಂಪಲ್ ಆಗಿ ನಾನು ಸ್ಟೂಡೆಂಟ್ ಡೀಟೇಲ್ಸನ್ನು ನಾನು ಇಲ್ಲಿ ಎಂಟ್ರಿ ಮಾಡ್ತೀನಿ. ಸ್ಟೂಡೆಂಟ್ ಡೀಟೇಲ್ಸನ್ನು ನಾವು ಎಂಟ್ರಿ ಮಾಡ್ತೀನಿ. ಎಕ್ಸಾಂಪಲಾಗಿ ನಾನೊಂದು ಸ್ಟೂಡೆಂಟ್ ಡೀಟೇಲ್ಸನ್ನು ನೇಮನ್ನು ಎಂಟ್ರಿ ಮಾಡಬೇಕು. ಆ ನೇಮ್ ಅಂತ ಬಂದಾಗ ಒಂದು ನೀವು ಪರಿಗಣನೆಗೆ ತೆಗೆದುಕೊಳ್ಬೇಕಾಗಿದ್ದು, ಸೊ ಎಕ್ಸಾಂಪಲ್ ಆಗಿ ಭಾಗ್ಯಶ್ರೀ ಅಂತ ಒಬ್ಬ ಸ್ಟೂಡೆಂಟ್ ಇದ್ದಾರೆ. ನಿಮ್ಮ ಶಾಲೆಯಲ್ಲಿ ಮೂರು ಭಾಗ್ಯಶ್ರೀ ಸ್ಟೂಡೆಂಟ್ ಇದ್ದರೆ ಇಲ್ಲಿ ನೀವು ಸ್ಟೂಡೆಂಟ್ ಡೀಟೇಲ್ಸನ್ನು ಹಾಕುವಾಗ ಅದರ ಮುಂದೆ ಅವರ ಸರ್ನೇಮನ್ನು ಅಥವಾ ಅವರ ಫಾದರ್ ನೇಮನ್ನು ಎಂಟ್ರಿ ಮಾಡುವಂಥದ್ದು ಬೆಟರ್. ಈಗ ನಾನೊಂದು ಇನಿಷಿಯಲ್ ಒಂದು ಅಲ್ಫಾಬೆಟನ್ನು ಎಂಟ್ರಿ ಮಾಡ್ತೀನಿ. ಉಪನಾಮ ಇದ್ದರೆ ಸರ್ನೇಮ್ ಇದ್ದರೆ ಸರ್ನೇಮನ್ನು ಎಂಟ್ರಿ ಮಾಡಿ, ಇರಲಿಲ್ಲ ಅಂದರೆ it is not a mandatory. ಆಮೇಲೆ ಜೆಂಡರನ್ನು ಎಂಟ್ರಿ ಮಾಡಿ, ಮೇಲು ಮತ್ತು ಫಿಮೇಲ್ ಅಂತ ಇದೆ. ಆಮೇಲೆ ಕ್ಲಾಸನ್ನು ನೀವು ಎಂಟ್ರಿ ಮಾಡಿ, ಯಾವ ತರಗತಿಯಲ್ಲಿ ವಿದ್ಯಾರ್ಥಿ ಓದ್ತಿದ್ದಾನಂತ. ಆಮೇಲೆ ಸೆಕ್ಷನ್ ಇದೆ, ಇಲ್ಲಿ A B C D up to ನಿಮಗೆ ಸಾಕಷ್ಟು ಸೆಕ್ಷನ್ ಅಪ್ ಟು ಎಲ್ಲಿವರೆಗೆ ಕೊಟ್ಟಿದ್ದಾರೆ ಅಂದರೆ ಹೆಚ್ಚಿನ ಒಂದು ಸೆಕ್ಷನ್ಸ್ ಅಪ್ ಟು ಜಿ ತನಕ ಕೊಟ್ಟಿದ್ದಾರೆ. ಯಾವ ಸೆಕ್ಷನಲ್ಲಿ ಮಗು ಓದ್ತಾ ಇದ್ದಾನೆ ಮಾಡಬೇಕು. ಇಲ್ಲ ಸರ್ ನಮ್ಮ ಶಾಲೆಯಲ್ಲಿ ಸೆಕ್ಷನ್ ಇಲ್ಲ, ಇರೋದೇ ಒಂದು ಸೆಕ್ಷನ್ ಅಂದರೆ ನೀವು ಎ ಅಂತ ನೀವು ಸೆಲೆಕ್ಟನ್ನು ಮಾಡಬೇಕು. ಅದಾದ ನಂತರ ನೀವು ಸ್ಟೂಡೆಂಟ್ ಅದು ಎಸ್ ಎ ಟಿ ಎಸ್ ನಂಬರನ್ನು ನೀವು ಎಂಟ್ರಿ ಮಾಡಿ. ಆಮೇಲೆ ನೆಕ್ಸ್ಟ್ ಏನು ಮಾಡಿ, ರೋಲ್ ನಂಬರನ್ನು ಎಂಟ್ರಿ ಮಾಡಬೇಕು ನಿಮ್ಮ ಒಂದು ಹಾಜರಿ ಪುಸ್ತಕದಲ್ಲಿ. ಸೊ ಇಷ್ಟಾದ ಮೇಲೆ ನೆಕ್ಸ್ಟ್ ಏನಾಗುತ್ತೆ, ನೀವು ಈಗ ಗಣಿತ ಇದೆ. ಗಣಿತ ಅಂತ ಬಂದಾಗ ಇಲ್ಲಿ ಎಸ್ ನೋ, ಆ ವಿದ್ಯಾರ್ಥಿ ಗಣಿತ ಎಂಡ್ಲೈನ್ ಅಸೆಸ್ಮೆಂಟಿಗೆ ಅಟೆಂಡ್ ಆಗಿದ್ದರೆ ಎಸ್ ಅಂತ ಮಾಡಿ. ಎಸ್ ಅಂತ ಮಾಡಿದ ಕೂಡಲೇ ಅಲ್ಲೇನಾಗುತ್ತೆ, ಕ್ವಶನ್ಸ್ಗಳು ಓಪನ್ ಆಗುತ್ತೆ. ಸೊ ಪ್ರತಿಯೊಂದು ಕ್ವಶನ್ಸನ್ನು ನೀವು ಕ್ಲಿಕ್ ಮಾಡ್ತಾ ಹೋದಾಗ ನಮಗೆ ಅಲ್ಲಿ options A B C D ಅಂತೆಲ್ಲ ಬರ್ತದೆ. ಸೊ ಒಂದು ಕೆಲವೊಂದು ಕ್ವಶನ್ಸ್ಗಳು ಏನು ಬರುತ್ತೆ ಅಂದರೆ zero, zero point five, one, one point five, two, two point five, three, three point five, four ಅಂತ ಬರುತ್ತೆ. ಅದು descriptive type of questions. So multiple choice questions ಅಂತ ಬಂದಾಗ ಎ ಬಿ ಸಿ ಡಿ ಅಂತ ಮಾಡ್ಕೋಬೇಕು. ಡಿಸ್ಕ್ರಿಪ್ಷನ್ ಟೈಪ್ ಬಂದಾಗ ಅಂಕಗಳನ್ನು ಕೊಡಬೇಕಾಗತ್ತೆ. ನೀವು ನೀವು ಇವ್ಯಾಲ್ಯೂಯೇಷನ್ ನಿಮ್ಮ ವಿಷಯ ಶಿಕ್ಷಕರು ಮಾಡಬೇಕು. ಸೊ ಒಬ್ಬ ಒಂದು ವಿಶ್ ಗಣಿತ ಕಂಪ್ಲೀಟ್ ಆದ ಕೂಡಲೇ ನೆಕ್ಸ್ಟ್ ನೀವು ವಿಜ್ಞಾನಕ್ಕೆ ಹೋಗಬೇಕು. ಅಂದರೆ ಐ ಆ ಒಂದು ಒಬ್ಬ ವಿದ್ಯಾರ್ಥಿಗೆ ಸಂಬಂಧಿಸಿದಂತೆ ನೈತಿಕನಿಗೆ ಸಂಬಂಧಿಸಿದಂಥ ಐದು ಬುಕ್ಲೆಟ್ಸನ್ನು ಇಟ್ಕೊಂಡಾಗ ಗಣಿತ ಆಯಿತು. ಆಮೇಲೆ ಸೈನ್ಸ್ ಅಂತ ಕ್ಲಿಕ್ ಮಾಡಿ ಸೈನ್ಸಿನ ಪ್ರಶ್ನೆಗಳು ಬರ್ತದೆ, ಅದನ್ನು ನೀವು ಮಾಡಬೇಕು. ಅದಾದಮೇಲೆ ಸೇವ್ ಮಾಡೋ ಅವಶ್ಯಕತೆ ಇಲ್ಲ. ಅದೇ ರೀತಿ ನೀವು ಇಂಗ್ಲೀಷು ಎಲ್ಲವನ್ನು ಮಾಡಿದ ನಂತರ ಎಲ್ಲ ವಿಷಯಗಳನ್ನು ಸಬ್ ನೀವು ಎಂಟ್ರಿ ಮಾಡಿದ ನಂತರ ನೀವು ಸಬ್ಮಿಟ್ ಎಂಬ ಆಪ್ಷನ್ಸನ್ನು ಬಳಕೆಯನ್ನು ಮಾಡ್ಬೋದು. ಸೊ ಸಬ್ಮಿಟ್ ಎಂಬ ಒಂದು ಏನು ಬಟನ್ ಇದೆ, ಇದನ್ನು ಯಾವಾಗ ಯೂಸ್ ಮಾಡಬೇಕು ಅಂದರೆ ಒಬ್ಬರೇ ಶಿಕ್ಷಕರು ಒಬ್ಬ ವಿದ್ಯಾರ್ಥಿಯ ಐದು ವಿಷಯಗಳನ್ನು ಎಂಟ್ರಿ ಮಾಡಿದಾಗ ಸಬ್ಮಿಟ್ ಎಂಬ ಆಪ್ಷನ್ಸನ್ನು ನೀವು ಎಂಟ್ರಿಯನ್ನು ನೀವು ಮಾಡಬೇಕಾಗತ್ತೆ. ಸೊ ಹಾ ಇದು ಒಂದು ಮೆಥಡ್ ಆಯಿತು. ಅಂದರೆ ಒಬ್ಬರೇ ಶಿಕ್ಷಕರು ಏನು ಮಾಡ್ತಾರೆ, ಇಲ್ಲಿ ಆ ಒಂದು ಆ ಒಬ್ಬ ವಿದ್ಯಾರ್ಥಿಗೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿಗಳನ್ನು ಇಲ್ಲಿ ಎಂಟ್ರಿಯನ್ನು ಮಾಡ್ತಾ ಹೋಗ್ತಾರೆ. ಸೊ ಇದು ಒಂದು. ಈಗ ಇಂಡಿವಿಜುವಲ್ ಆಗಿ ನಮ್ಮ ನಮ್ಮ ವಿಷಯಗಳ ಸಂಬಂಧಿಸಿದಂಥ ಮಾಹಿತಿಯನ್ನು ನಾವೇ ಎಂಟ್ರಿ ಮಾಡ್ತೀವಿ ಸರ್. ಸೊ ಅದನ್ನು ಹೇಗೆ ಮಾಡಬೇಕು ಅದನ್ನು ನೋಡ್ತಾ ಹೋಗೋಣ. ಸೊ ಆತ್ಮೀಯ ಸ್ನೇಹಿತರೆ, ಈಗ ನೋಡಿ, ಇಂಡಿವಿಜುವಲ್ ಶಿಕ್ಷಕನಾಗಿ ನಾನೊಬ್ಬ ಗಣಿತ ಶಿಕ್ಷಕನಿದ್ದೀನಿ. ನಾನು ಗಣಿತಕ್ಕೆ ಸಂಬಂಧಿಸಿದಂಥ ಸದರಿ ವಿದ್ಯಾರ್ಥಿಯ ಒಂದು ಆನ್ಲೈನ್ ಅಸೆಸ್ಮೆಂಟಿನ ಮಾಹಿತಿಯನ್ನು ಎಂಟ್ರಿ ಮಾಡಿದ್ದೇನೆ. ಸೊ ಎಂಟ್ರಿ ಮಾಡಿದ ನಂತರ ನಾ ಏನು ಮಾಡಬೇಕು, ಸೊ ಯಾವ ರೀತಿ ಮಾಡಬೇಕಂದ್ರೆ ಉಳಿದ ವಿಷಯಗಳ ಒಂದು ಆನ್ಲೈನ್ ಅಸೆಸ್ಮೆಂಟ್ ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ನನ್ನ ಸಬ್ಜೆಕ್ಟ್ಗೆ ರಿಲೇಟೆಡ್ ಆಗಿರುವಂಥ ಒಂದು ಮಾಹಿತಿಯನ್ನು ಎಂಟ್ರಿ ಮಾಡಿ ಈಗ ನಾನು ಸಬ್ಮಿಟ್ ಮಾಡಬಾರ್ದು, ಸೇವ್ ಡ್ರಾಫ್ಟ್ ಅಂತ ಮಾಡಬೇಕು. ಸೊ ಸೇವ್ ಡ್ರಾಫ್ಟ್ ಅಂತ ಮಾಡಿದಾಗ ನಮಗೆ ಈ ರೀತಿ ಮತ್ತೊಂದು ಬಾಕ್ಸ್ ಓಪನ್ ಆಗುತ್ತೆ. ನಾವೇನು ಮಾಡಬೇಕು, ಈ ಒಂದು ಬಾಕ್ಸ್ನಲ್ಲಿ ನಾವು ಜಸ್ಟ್ ಇಲ್ಲಿ ಏನು ಟೈಪ್ ಆಗಿದೆ ಇದನ್ನೆಲ್ಲ ನಾವೇನು ಮಾಡಬೇಕು, ಡಿಲೀಟನ್ನು ಮಾಡಬೇಕು. ನೋಡಿ, ಕರ್ಸರನ್ನು ಯೂಸ್ ಮಾಡಬೇಕು. ಕರ್ಸರನ್ನು ಯೂಸ್ ಮಾಡಿ ಈ ಮಾಹಿತಿಯನ್ನು ನಾವು ಡಿಲೀಟ್ ಮಾಡಬೇಕು. ಸೊ ಡಿಲೀಟ್ ಮಾಡಿ ಈಗ ನಾವು ಇದೀಗ ಯಾವ ವಿದ್ಯಾರ್ಥಿಯ ಒಂದು ಆನ್ಲೈನ್ ಅಸೆಸ್ಮೆಂಟನ್ನು ನಾವು ಎಂಟ್ರಿ ಮಾಡಿದ್ದೀವಿ ಆ ವಿದ್ಯಾರ್ಥಿಯ ನೇಮನ್ನು ವಿತ್ ಇನಿಷಿಯಲನ್ನು ನೀವು ಎಂಟ್ರಿಯನ್ನು ಮಾಡಬೇಕು. ನೋಡಿ, ಈಗ ನಾನು ಒಬ್ಬ ವಿದ್ಯಾರ್ಥಿಯ ನೇಮು ವಿತ್ ಇನಿಷಿಯಲನ್ನು ಈಗ ನಾನು ಆ ರೆಕಾರ್ಡ್ ನೇಮ್ಗೆ ಕೊಟ್ಟು ಸೇವ್ ಆ್ಯಂಡ್ ಕ್ಲೋಸ್ ಅಂತ ಕೊಡ್ತೀನಿ. ಸೊ ಸೇವ್ ಆ್ಯಂಡ್ ಕ್ಲೋಸ್ ಅಂತ ಕೊಟ್ಟಾಗ ಇಲ್ಲಿ ಸಿಕ್ಸ್ ಸೆಕೆಂಡ್ಸ್ ಟೈಮ್ ತೆಗೆದುಕೊಳ್ಳುತ್ತೆ. ಅಷ್ಟರೊಳಗಾಗಿ ನಾವು ಓಕೆನೂ ಕೂಡ ಮಾಡ್ಬೋದು, ಆ ಥರ ಅದರ್ವೈಸ್ ಆಟೋಮೆಟಿಕ್ ಇದು ಆಗುತ್ತೆ. ಸೊ ನಾ ಏನು ಮಾಡಿದೆ, ಈಗ ಒಂದು ಸಿಸ್ಟಮ್ನಲ್ಲಿ ನಾನು ನನ್ನ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಒಬ್ಬ ವಿದ್ಯಾರ್ಥಿಯ ಒಂದು ಗಣಿತಕ್ಕೆ ಸಂಬಂಧಿಸಿದಂಥ ಆನ್ಲೈನ್ ಅಸೆಸ್ಮೆಂಟನ್ನು ಎಂಟ್ರಿಯನ್ನು ಮಾಡಿದ್ದೀನಿ. ಸೊ ನಾನು ಎಂಟ್ರಿ ಮಾಡುವಾಗ ನಾನು ಏನು ಮಾಡಬೇಕು, ಯಾರು ಶಿಕ್ಷಕರು ಫಸ್ಟ್ ಎಂಟ್ರಿ ಮಾಡ್ತಿರ್ತಾರೆ, ಸೊ ಅವ್ರು ಏನು ಮಾಡಬೇಕಾಗುತ್ತೆ, ಸ್ಕೂಲ್ ಡೀಟೇಲ್ಸು ಸ್ಟೂಡೆಂಟ್ ಡೀಟೇಲ್ಸನ್ನೆಲ್ಲ ಎಂಟ್ರಿ ಮಾಡಿ ತಮ್ಮ ವಿಷಯಕ್ಕೆ ಸಂಬಂಧಿಸಿದಂಥ ಒಂದು ಆನ್ಲೈನ್ ಅಸೆಸ್ಮೆಂಟನ್ನು ಎಂಟ್ರಿ ಮಾಡ್ತಾರೆ. ಸೊ ಇದಾದಮೇಲೆ ಏನು ಮಾಡಬೇಕು, ಈಗ ಸೆಕೆಂಡ್ ಶಿಕ್ಷಕರು ಬರ್ತಾರೆ, ಕನ್ನಡ ಶಿಕ್ಷಕರು. ಸರ್, ನಾನು ಅದೇ ಒಂದು ತರಗತಿಯ ಅದೇ ವಿದ್ಯಾರ್ಥಿಯ ಕನ್ನಡ ಒಂದು ವಿಷಯಕ್ಕೆ ಸಂಬಂಧಿಸಿದಂಥ ಒಂದು ಆನ್ಲೈನ್ ಅಸೆಸ್ಮೆಂಟ್ ಮಾಹಿತಿಯನ್ನು ಎಂಟ್ರಿ ಮಾಡಬೇಕಾಗಿದೆ ಅಂದರೆ ಅವರು ಫಸ್ಟ್ ಆಫ್ ಆಲ್ ಈ ಲಿಂಕನ್ನು ಓಪನ್ ಮಾಡಬೇಕು. ಆ ಲಿಂಕನ್ನು ಎಲ್ಲಿ ಓಪನ್ ಮಾಡಬೇಕು ಅಂದರೆ, ಮೊದಲು ಗಣಿತ ಶಿಕ್ಷಕರು ಏನು ತಮ್ಮ ಒಂದು ಲಿಂಕನ್ನು ಓಪನ್ ಮಾಡಿ ಆ ವಿದ್ಯಾರ್ಥಿಯ ಮಾಹಿತಿಯನ್ನು ಎಂಟ್ರಿ ಮಾಡಿದ್ದಾರೆ ಅದೇ ಸಿಸ್ಟಮ್ನಲ್ಲಿ ಲಿಂಕನ್ನು ಓಪನ್ ಮಾಡಬೇಕು. ಮತ್ತು ಕ್ರೋಮ್ನಲ್ಲಿ ಓಪನ್ ಮಾಡಿದರೆ ಕ್ರೋಮನ್ನೇ ಓಪನ್ ಮಾಡಬೇಕು. ಬ ಮತ್ತು ಮೊಜಿಲ್ಲಾ ಫೈರ್ಫಾಕ್ಸ್ ಬೇರೆ ಬ್ರೌಸರ್ಸ್ ಯೂಸ್ ಮಾಡಬಾರ್ದು. ಅದೇ ಒಂದು ಏನು ಮಾಡಬೇಕು, ಬ್ರೌಸರ್ ಓಪನ್ ಮಾಡಬೇಕು. ಒಂದು ಇದು ಭಾಳ ಇಂಪಾರ್ಟೆಂಟ್. ಸರ್, ಆ ಸರು ಒಂದು ಸಿಸ್ಟಮ್ನಲ್ಲಿ ಮಾಡಿದ್ದಾರೆ, ನನ್ನ ಮನೆಯಲ್ಲಿ ಮತ್ತೊಂದು ಲ್ಯಾಪ್ಟಾಪ್ ಇದೆ, ನಾನು ಅಲ್ಲಿ ಓಪನ್ ಮಾಡಿ ನನ್ನ ವಿದ್ಯಾರ್ಥಿಗೆ ಸಂಬಂಧಿಸಿದಂಥ ಒಂದು ಆನ್ಲೈನ್ ಅಸೆಸ್ಮೆಂಟ್ ಹಾಕ್ಬೋದಾ ಅಂದರೆ ಖಂಡಿತ ಸಾಧ್ಯ ಇಲ್ಲ. ನಾವು ಮ ಪ್ರಥಮವಾಗಿ ಯಾವ ಶಿ ಎಲ್ಲ ಆರು ಶಿಕ್ಷಕರು ಒಂದೇ ಲ್ಯಾಪ್ಟಾಪ್ ಅಥವಾ ಒಂದೇ ಮೊಬೈಲ್ ಇರ್ಬೋದು ಅಥವಾ ಒಂದೇ ಕಂಪ್ಯೂಟರ್ನಲ್ಲಿ ಒಂದು ಮಾಹಿತಿಯನ್ನು ಹಾಕಬೇಕಾಗತ್ತೆ. ಇಂಡಿವಿಜುವಲ್ ಆಗಿ ನಾವು ಸೇವ್ ಆಸ್ ಎ ಡ್ರಾಫ್ಟ್ ಅಂತ ಮಾಡಿ ರೆಕಾರ್ಡ್ ನೇಮನ್ನು, ಸ್ಟೂಡೆಂಟ್ ನೇಮನ್ನು ಕೊಡ್ತೀವಿ. ಸೊ ಒಂದೇ ಸಿಸ್ಟಮ್ನಲ್ಲಿ ಮಾಡಬೇಕು. It's very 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 important. System ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಆರ್ ಮೊಬೈಲ್ ಇರ್ಬೋದು, ಒಂದೇನಲ್ಲಿ ಆಗಬೇಕಿದು. ಸೊ ಸಬ್ಮಿಟ್ ಮಾಡಿರ್ತೀವಿ, ಓಕೆ. ಈಗ ನೆಕ್ಸ್ಟ್ ಡೇ ಬರ್ತಾರೆ ಶಿಕ್ಷಕರು, ಎಂಟ್ರಿ ಮಾಡಬೇಕಾದ್ರೆ ಅದೇ ಒಂದು ಲ್ಯಾಪ್ಟಾಪ್ ಮುಂದೆ ಕುಂತು ಅದೇ ಒಂದು ಸಿಸ್ಟಮ್ ಮುಂದೆ ಕುಂದಿರ್ತಾರೆ. ತಾವಿಲ್ಲಿ ಗಮನಿಸ್ತಾ ಇದ್ದೀರಿ ಲೆಫ್ಟ್ ಸೈಡು ಲೆಫ್ಟ್ ಸೈಡ್ ಇಲ್ಲಿದೆ ನೋಡಿ, ಒಂದು ಪಿನ್ ಮಾರ್ಕ್ ಇದೆ, ಲೈನ್ ಇದೆ. ಆ ಲೈನನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ಏನು ಕ್ಯೂ ಬರುತ್ತೆ, ಯಾವ ವಿದ್ಯಾರ್ಥಿಗಳ ಮಾಹಿತಿಯನ್ನು ಈಗ ಎಂಟ್ರಿ ಮಾಡಿರ್ತೀವಿ ಆ ವಿದ್ಯಾರ್ಥಿ ಹೆಸರು ಬರುತ್ತೆ ನೋಡಿ. ಇಲ್ಲಿ ನಾನು ರಾಘವೇಂದ್ರ ಕೆ ಅಂತ ವಿದ್ಯಾರ್ಥಿ ಹೆಸರು ಕೊಟ್ಟಿದ್ದೆ, ಅಲ್ಲಿ ಹೆಸರು ಬಂದಿದೆ. ಸೊ ನೆಕ್ಸ್ಟ್ ಕನ್ನಡ ಶಿಕ್ಷಕರು ಬಂದು ಆ ವಿದ್ಯಾರ್ಥಿ ಹೆಸರಿರುವಂಥ ಒಂದು ಪಿನ್ ಏನಿದೆ, ಒಂದು ಪೆನ್ಸಿಲ್ ಥರ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಸೊ ಅಲ್ಲಿ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂದರೆ, ಈಗ ಕಳೆದ ಗಣಿತ ಶಿಕ್ಷಕರು ಏನು ಎಂಟ್ರಿ ಮಾಡಿದರು ಆ ಒಂದು ಫಾರ್ಮೇಟು ಓಪನ್ ಆಗುತ್ತೆ. ಸೊ ಅಲ್ಲಿ ಆಲ್ರೆಡಿ ಗಣಿತ ಶಿಕ್ಷಕರು ಎಂಟ್ರಿ ಮಾಡಿರುವಂಥ ಮಾಹಿತಿ ಓಪನ್ ಆಗಿರುತ್ತದೆ. ಸೊ ಈ ಮುಂದೆ ಏನು ಮಾಡಬೇಕು, ಇವರು ಕನ್ನಡ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಹೋಗಿ ಅಲ್ಲಿ ಇ ಎಲ್ ಮೌಲ್ಯಮಾಪನದಲ್ಲಿ ಕಾಣಿಸಿಕೊಂಡಿದ್ದಾರೆ ಎಂಡ್ಲೈನಲ್ಲಿ ಅಂದರೆ ಎಸ್ ಅಂತ ಮಾಡಿ ತಮ್ಮ ವಿಷಯಕ್ಕೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿಯನ್ನು ಅವ್ರು ಏನು ಮಾಡಬೇಕು, ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ನಂತರ ಮತ್ತೆ ಕೆಳಗಡೆ ಸೇವ್ ಡ್ರಾಫ್ಟ್ ಅಂತ ಅನ್ಬೇಕು. ಯಾಕಂದರೆ ಇನ್ನೂ ಉಳಿದ ಮೂರು ಶಿಕ್ಷಕರು ಎಂಟ್ರಿ ಮಾಡೋದಿದೆ, ಅದಕ್ಕೆ ಸೇವ್ ಡ್ರಾಫ್ಟ್ ಅಂತ ಕೊಡಬೇಕು. ಆಲ್ರೆಡಿ ರೆಕಾರ್ಡ್ ನೇಮ್ ಬಂದಿರುತ್ತೆ, ಇಲ್ಲಿ ಎಡಿಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಮೊದಲ ಶಿಕ್ಷಕರು ಸೇವ್ ಮಾಡುವಾಗ ಆ ಒಂದು ಫೈಲ್ ನೇಮನ್ನು ಕೊಟ್ಟಿರ್ತಾರೆ. ಸೇವ್ ಆ್ಯಂಡ್ ಕ್ಲೋಸ್ ಅಂತ ಕೊಡಬೇಕು. ಸೊ ಆವಾಗ ಏನಾಗುತ್ತೆ, ಅದು ಸೇವ್ ಆಗುತ್ತೆ. ಇದಾದ ನಂತರ ಮುಂದಿನ ಶಿಕ್ಷಕರು ಮತ್ತು ಇಂಗ್ಲೀಷ್ ಶಿಕ್ಷಕರು ಎಂಟ್ರಿ ಮಾಡಬೇಕಾದ್ರೆ ಅವರು ಮತ್ತೆ ಏನು ಮಾಡಬೇಕು, ಅದೇ ಸಿಸ್ಟಮ್ಗೆ ಬರಬೇಕು. ಸಿಸ್ಟಮ್ ಚೇಂಜ್ ಮಾಡೋ ಹಾಗಿಲ್ಲ. ನಾನು ಇಂಗ್ಲೀಷ್ ಶಿಕ್ಷಕರು ನನ್ನ ಮನೆಯಲ್ಲಿ ಒಂದಿದೆ, ಕನ್ನಡದವ್ರು ಮತ್ತೊಂದು, ವಿಜ್ಞಾನದವ್ರು ಮತ್ತೊಂದಲ್ಲ, ಒಂದೇ ಸಿಸ್ಟಮ್ನಲ್ಲಿ ಮಾಡಬೇಕು. ಬಟ್ ತಮ್ಮ ತಮ್ಮ ವಿಷಯದ ಮಾಹಿತಿಯನ್ನು ಎಂಟ್ರಿಯನ್ನು ಮಾಡಬೇಕು. ಬಟ್ ಫಸ್ಟ್ ಯಾರು ಎಂಟ್ರಿ ಮಾಡ್ತಾರೆ ಅವರು ಸ್ಕೂಲ್ ಡೀಟೇಲ್ಸು, ಸ್ಟೂಡೆಂಟ್ ಡೀಟೇಲ್ಸನ್ನು ಎಂಟ್ರಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ಶಿಕ್ಷಕರು ಏನು ಎಂಟ್ರಿ ಮಾಡ್ಲಿಕ್ಕೆ ಬರ್ತಾರೆ ಅವರು ಸ್ಕೂಲ್ ಡೀಟೇಲ್ಸು, ಸ್ಟೂಡೆಂಟ್ ಡೀಟೇಲ್ಸನ್ನು ಎಂಟ್ರಿ ಮಾಡುವಂಥ ಅವಶ್ಯಕತೆ ಇಲ್ಲ, ಆಲ್ರೆಡಿ ಎಂಟ್ರಿ ಆಗಿರ್ತದೆ. ಕೆ ನೇರವಾಗಿ ತಮ್ಮ ವಿಷಯಕ್ಕೆ ಸಂಬಂಧಿಸಿದಂಥ ಎಂಡ್ಲೈನ್ ಅಸೆಸ್ಮೆಂಟ್ ಮಾಹಿತಿಯನ್ನು ಎಂಟ್ರಿ ಮಾಡಬೇಕು. ಸೊ ಈಗ ಗಣಿತ ಆಯಿತು, ಕನ್ನಡ ಆಯಿತು. ಈಗ ಇಂಗ್ಲೀಷ್ನವರು ಬಂದಾಗ ಇಲ್ಲಿ ಮತ್ತೆ ಆ ಪಿನ್ನಲ್ಲಿ ಕ್ಲಿಕ್ ಮಾಡಬೇಕು ಮತ್ತು ಅದೇ ವಿಧಿ ವಿದ್ಯಾರ್ಥಿಯ ಹೆಸರು ಬರ್ತದೆ. ಮತ್ತೆ ಪೆನ್ಸಿಲ್ ಮುಂದೆ ಕ್ಲಿಕ್ ಮಾಡಬೇಕು, ಮತ್ತು ಆ ಒಂದು ಫಾರ್ಮ್ ಅಪ್ಲೋಡ್ ಆಗ್ತದೆ. ಹಾಗೆ ಇಂಗ್ಲೀಷ್ ಶಿಕ್ಷಕರು ಆ ಒಂದು ಸಹ ಇಂಗ್ಲೀಷ್ ಎಂಡ್ಲೈನ್ ಅಸೆಸ್ಮೆಂಟಿಗೆ ಹಾಜರಾಗಿದ್ದಾರೆ ಅಂದರೆ ಎಸ್ ಅಂತ ಅನ್ಬೇಕು, ಆ ಮಾಹಿತಿಯನ್ನು ಎಂಟ್ರಿ ಮಾಡಬೇಕು. ಸೊ ಇದೇ ರೀತಿ ಐದು ವಿಷಯ ಶಿಕ್ಷಕರು ಅಲ್ಲಿ ಎಂಟ್ರಿಯನ್ನು ಮಾಡಿದ ಮೇಲೆ ಇನ್ನು ಕೊನೆಯ ಶಿಕ್ಷಕರು ಬರ್ತಾರೆ. ಈ ನಾಲ್ಕು ಶಿಕ್ಷಕರು ತಮ್ಮ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಮಾಹಿತಿ ಎಂಟ್ರಿ ಮಾಡಿರ್ತಾರೆ. ಇನ್ನು ಕೊನೆಯ ಶಿಕ್ಷಕರು ಬಂದಾಗ ಅವರು ಕೂಡ ತಮ್ಮ ವಿಷಯಕ್ಕೆ ಸಂಬಂಧಿಸಿದಂಥ ಮಾಹಿತಿ ಎಂಟ್ರಿ ಮಾಡಿದ ನಂತರ ಈಗ ಸೇವ್ ಡ್ರಾಫ್ಟ್ ಮಾಡಬಾರ್ದು, ಸಬ್ಮಿಟ್ ಅಂತ ಮಾಡಬೇಕೀಗ ಫೈನಲ್ ನಾವು ಕೊನೆ ಬರುವಂಥ ಶಿಕ್ಷಕರು ಸಬ್ಮಿಟ್ ಅಂತ ಮಾಡಬೇಕು, ಆಗ ಸಬ್ಮಿಟ್ ಆಗುತ್ತೆ. ಸೊ ಇಲ್ಲಿ ನೀವು ಗಮನ ಹರಿಸಬೇಕಾಗಿರುವಂಥ ಅಂಶ ಏನು ಅಂದರೆ, ಇಲ್ಲಿ ಇಂಡಿವಿಜುವಲ್ ಆಗಿ ತಮ್ಮ ತಮ್ಮ ವಿಷಯಕ್ಕೆ ಸಂಬಂಧಿಸಿದಂಥ ಒಂದು ಎಂಡ್ಲೈನ್ ಅಸೆಸ್ಮೆಂಟ್ ಮಾಹಿತಿಯನ್ನು ಎಂಟ್ರಿ ಮಾಡಬೇಕಾದ್ರೆ ಒಂದೇ ಸಿಸ್ಟಮ್ನಲ್ಲಿ, ಒಂದೇ ಕಂಪ್ಯೂಟರ್ನಲ್ಲಿ ಅಥವಾ ಒಂದೇ ಮೊಬೈಲ್ನಲ್ಲಿ ನೀವು ಈ ವರ್ಕನ್ನು ಮಾಡಬೇಕಾಗತ್ತೆ, ಪ್ರತ್ಯೇಕವಾಗಿ ಮಾಡೋ ಹಾಗಿಲ್ಲ. ಆಮೇಲೆ ಪ್ರಥಮವಾಗಿ ಎಂಟ್ರಿ ಮಾಡುವಂಥ ಶಿಕ್ಷಕರೇನಿರ್ತಾರೆ ಅಥವಾ ವಿಷಯ ಶಿಕ್ಷಕರು, ಅವರು ಸ್ಕೂಲ್ ಡೀಟೇಲ್ಸನ್ನು ಮತ್ತು ಸ್ಟೂಡೆಂಟ್ ಡೀಟೇಲ್ಸನ್ನು ಎಂಟ್ರಿ ಮಾಡ್ತಾರೆ ಒಂದು ಬಾರಿ. ಆಮೇಲೆ ಉಳಿದ ನಾಲ್ಕು ಶಿಕ್ಷಕರು ಆ ಒಂದು ಸ್ಕೂಲ್ ಡೀಟೇಲ್ಸು ಮತ್ತು ಸ್ಟೂಡೆಂಟ್ ಡೀಟೇಲ್ಸನ್ನು ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ಸೊ ಫಸ್ಟ್ ಟೀಚರ್ ಏನು ಎಂಟ್ರಿ ಮಾಡ್ತಾರೆ ಅವರು ಆ ಒಂದು ಆ ಒಂದು ವಿದ್ಯಾರ್ಥಿ ಹೆಸರನ್ನೇ ಆ ರೆಕಾರ್ಡ್ ನೇಮಾಗಿ ಇಟ್ಕೊಳ್ಬೇ ಇಡಬೇಕಾಗತ್ತೆ. ಉಳಿದ ಶಿಕ್ಷಕರು ರೆಕಾರ್ಡ್ ನೇಮನ್ನು ಬದಲಾಯಿಸುವ ಅವಶ್ಯಕತೆ ಇಲ್ಲ, ಆಲ್ರೆಡಿ ಅದು ಅಲ್ಲಿ ಇರ್ತದೆ. ಇನ್ನು ಲಾಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ಕೊನೆಯ ಶಿಕ್ಷಕರು ತಮ್ಮ ವಿಷಯಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು ಎಂಟ್ರಿ ಮಾಡುವಾಗ ಅವರು ಸೇವ್ ಆಸ್ ಡ್ರಾಫ್ಟ್ ಮಾಡಬಾರ್ದು, ಸಬ್ಮಿಟ್ ಅಂತ ಮಾಡಬೇಕು. ಸೊ ಸಬ್ಮಿಟ್ ಅಂತ ಮಾಡಿದ್ದೇ ಆಗದಲ್ಲಿ, ಈಗ ನೋಡಿ ಸಬ್ಮಿಟ್ ಅಂತ ನಾವು ಮಾಡಿದ್ದೇ ಆದಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ನೇರ್ ಇಲ್ಲಿ ಏನಾಗುತ್ತೆ, ಮುಂದೆ ನೀವು ಈ ಪಿನ್ನನ್ನು ಕ್ಲಿಕ್ ಮಾಡಿದಾಗ ಅಲ್ಲಿ ವಿದ್ಯಾರ್ಥಿಯ ಹೆಸರು ಡಿಸ್ಪ್ಲೇ ಆಗೋದಿಲ್ಲ. ಅಂದರೆ ಇಲ್ಲಿ ಇನ್ನೂ ಇನ್ಕಂಪ್ಲೀಟ್ ಡ್ರಾಫ್ಟ್ ಇದ್ದಾಗ ಮಾತ್ರ ಅಲ್ಲಿ ಆ ಒಂದು ಶೋ ಆಗ್ತಿರುತ್ತೆ. ಸಬ್ಮಿಟ್ ಮಾಡಿದರೆ ಅಲ್ಲಿ ವಿದ್ಯಾರ್ಥಿಗಳ ಹೆಸರು ಏನಾಗುತ್ತೆ, ಬರ್ತಾ ಬರ್ತಾ ಅಲ್ಲಿ ಡಿಲೀಟ್ ಆಗ್ತಾ ಅಲ್ಲಿ ವಿದ್ಯಾರ್ಥಿಗಳ ಹೆಸರು ಕಣ್ಮರೆ ಆಗುತ್ತಾ ಹೋಗುತ್ತೆ. That is final submit ಆಗಿದೆ ಅಂತ ಅರ್ಥ. ಸೊ ಆತ್ಮೀಯ ವಿದ್ಯೆ ಆತ್ಮೀಯ ಸ್ನೇಹಿತರೆ, ನಾನು ಎರಡು ಕಾನ್ಸೆಪ್ಟನ್ನು ಹೇಳಿದ್ದೀನಿ. ಒಬ್ಬರೇ ಶಿಕ್ಷಕರು ಐದು ವಿಷಯಗಳನ್ನು ಇಟ್ಕೊಂಡು ಎಂಟ್ರಿ ಮಾಡ್ಬೋದು, ಅಥವಾ ಪ್ರತ್ಯೇಕ ಶಿಕ್ಷಕರು ತಮ್ಮ ತಮ್ಮ ವಿಷಯಕ್ಕೆ ಸಂಬಂಧಿಸಿದಂತೆ ಎಂಟ್ರಿಯನ್ನು ಕೂಡ ನಾವು ಮಾಡ್ಬೋದು. ಸೊ ಆತ್ಮೀಯ ಸ್ನೇಹಿತರೆ, ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎರಡು ಲಿಂಕನ್ನು ಕೊಟ್ಟಿರ್ತೀವಿ, ಸಿಕ್ಸ್ ಆ್ಯಂಡ್ ಸೆವೆಂತು ಮತ್ತು ಏಯ್ಟ್ ಆ್ಯಂಡ್ ನೈನ್ತಿನ ಲಿಂಕನ್ನು ಕೊಡ್ತೇವೆ. ಈ ರೀತಿ ಎಜುಕೇಷನಲ್ ಕಂಟೆಂಟ್ ನಿಮಗೆ ರೀಚ್ ಆಗಬೇಕಾದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಬಟನನ್ನು ಒತ್ತಿ ನಮ್ಮ ಒಂದು ಸೆಷನ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ವಂದೇ ಮಾತರಂ.